ಹಾಡನ್ನು ಹತ್ತು ರೂಪಾಯಿ ಕೊಡ್ಬೇಡ ಹಾಡ್ತಾನ. ಆಕಿ ಸಂಬಂಧ ಹತ್ತು ಲಕ್ಷ ಕೊಟ್ಟರು ಹಾಡಂಗಿಲ್ಲ.
ಹೌದಾ?
ಹೌದು, ನಿನ್ನ ವರ್ಣನೆ ಮಾಡಿ ಹಾಡ್ತಾನ.
ನನ್ನ ಬಗ್ಗೆ ಹಾಡುಗಳವ? Please please.
ಹಾಡ್ಲ?
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರಕವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರಕವ ಕೂದಲ.
हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया।
ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ. ವಾಟರ ಕುಡಿಯುವ ಹುಡುಗಗ ನೀನು ಸ್ಟಿಂಗ್ನಾಗ ಮಿಕ್ಸ ಮಾಡಿದೆ.
ಏನ ಚಂದ ನಾರತಾವ ನನ್ನ ಕೂದಲ.
ಏ ನಿಮ್ಮ ಅವನು ವಿಗ್ಗಿ ಕಿತ್ತ ಸುಮ್ಮನೆ ಎದ್ರಲೆ.
ಏ ಅಪ್ಪಾಜಿ, ಅವ್ರಿಗೆ ಪ್ಯಾಡ್ ಮಾತ್ರ ಸ್ವಲ್ಪ ಹೇಳು, ಬೇಸು ಜಾಸ್ತಿ ಇಟ್ಟು ಬಾರಿಸ್ಬೇಡ ಅಂತ ಹೇಳು.
ಏನಂತ? ಯಾಕ
ಅದು ವಿಗ್ಗು ಟುಕ್ ಟುಕ್ ಅಂತ ಜಿಗಿಯಾಕತ್ತ. ಬರ್ತೆ.
ಬಂದ್ರೆ ಬಂದ್ರೆ ಮಾಮ.
ಹೇ ಬಪ್ಪಾರೆ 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 ಈ ಹೆಣ್ಣ. ಹೇ ಬಪ್ಪಾರೆ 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 ಈ ಹೆಣ್ಣ. ಬಾ ಪಪ್ಪಿನು ಕೊಡುತ್ತೀನಿ, ನಿನ್ನ ಮುದ್ದಾಡಿ ಬಿಡುತ್ತೀನಿ. ಬಾ ಪಪ್ಪಿನು ಕೊಡುತ್ತೀನಿ, ನಿನ್ನ ಮುದ್ದಾಡಿ ಬಿಡುತ್ತೀನಿ.
सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, मुझे प्यार करो, मुझे प्यार करो, मुझे प्यार करो।
ಸಂಜೆಲ ಹಿಡಿದ ಮುಂಜಾನೆ ತನ, ಮುಂಜಾನೆ ಹಿಡಿದ ಸಂಜೆ ತನ, ಸೂರ್ಯ ಚಂದ್ರ ಇರುವತನ, ತಿರುಗೋ ಭೂಮಿ ತಿರುಗೋತನ, ಪ್ರೀತಿ ಮಾಡ್ತನ.
ನಾ ಮಾಡ್ತನ, ಪ್ರೀತಿ ಮಾಡ್ತನ, ನಾ ಮಾಡ್ತನ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರ್ತವ ನನ್ನ ಕೂದಲ.
ಏ ಅವನು ಜಗ್ಗಲೇ ಜಗ್ಗ ಜಗ್ಗ ಕೆತ್ತಂದ್ರೆ ಏನ್ ಮಾಡ್ತಿ?
ಸರ ಸ್ವಲ್ಪ ಆವಾಗ ಆವಾಗ ನೆನಪು ಮಾಡ್ಕೊಂತೀರ, ಯಾಕಂದ್ರೆ ನಾ ಮರೆತು ಬಿಡ್ತೀನಿ.
ಓಯ್, ಹಿಂಗ್ಯಾಕ ದಾರಿ ಮ್ಯಾಗ್ ಮಂಗ್ಯಗಳು ಇದ್ದಂಗ ನಿಂತಿರ್ಲ ಇಬ್ರು?
Yes, your exactly and correct and perfectly madam. ಒಂದು ಬಿಳಿ ಮಂಗ್ಯ ಕರಿ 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 ಹೆಣ್ಣು ಮಂಗ್ಯ ಹಾಕೊಂಡು ಡ್ರೆಸ್ ಬಂದಾಗ ಏನ್ ತಪ್ಪಾಯ್ತಾ?
ಏ,
ಹಾ, ಅದಕ್ಕಂತೀರಿ. ಮತ್ತೆ ಎರಡು ಕಲರ್ ಕಲರ್ ಮಂಗ್ಯಗಳು ನಿಲ್ಲುವ ಸಹಜ ತಾನೆ, ಅವು ಗಂಡು.
ಏನಂತ ನಡಿ.
ಇರ್ಲೇ ನಿಂತಿರ್ಲೇಬೇಕಲ್ಲ. ಅದ್ರಾಗ ಒಂದ್ ಕೂದ್ಲಿದ್ ಮಂಗ್ಯ, ಒಂದ್ ಟಕಳ ಮಂಗ್ಯ.
ಆಕಿ ಅದನ್ನ ಕೇಳಿದ್ಲ ಕೇಳಿದ್ಲ.
ಕೇಳಲಿಲ್ಲ ಅಂದ್ರೆ ಹೇಳ್ಬೇಕಾಗತ್ಲೆ, ನಾಳೆ ಹಿರಿಯರ ಮಾತು ಬರ್ತಾವ.
ಏನಂತ?
ಇರ್ಲಾರ ಮೊದ್ಲ ಹೇಳ್ಬೇಕಿಲ್ಲತ್ತ.
ಹ್ಞೂ, ಹೊಯ್ಕೋ ಅವನಕ್ಕೆ ಮುಂದೆ ಅಡಪದ ಅಂತ ಹೇಳ್ಬಿಡ್ ನನಗೆ.
ಹಾ, ಹಡಪ್ನ ಹತ್ತೈತ್ ನೋಡವ.
ಅಲಾಲಾಲ
ನೀನ ಹೇಳಂದಿಲ್ಲ.
ಮುಚ್ಚಬಾಯ್.
ಏ ಮಾವ, ಸರಿ ಇಲ್ಲ. ಯವ್ವ ಮಾವ, ಇವರು ಬಂದರಲ್ಲ, ಇವರು ಯಾವಾಗ ಬಂದಾರ?
ಯಪ್ಪ, ಇವು ಐವತ್ತಿನ ಈಗ ಬಂದ್ ನಾವು ಇನ್ನು ಪಾಳೆ ಯಾವ ಸಿಗುದು ನಮ್ಗೆ? ನಮಸ್ಕಾರ. ಐವತ್ತು ಅವ್ರು ಎಲ್ಲವ್ರು ಯಾರು ಯಾರ್ರೀ?
ರೀ ನೀವ?
ಮಾಯಾವಿ ಮಾಯಾವಿ ಮಿನುಗು ಮಿನುಗು.
ಹಾಡಾಕತ್ತೇನ್ ಹೊಯ್ಕೊಳಕತ್ತಿಲ್ಲ ನೀ?
ಅದು ಹಂಗ ಜಗ್ಗಿ ಹಾಡ್ದೈತದು.
ಭಾಳ ಜಗ ಬೇಡ, ಹರಿದಿತ್ತದು.
ಯಪ್ಪ, ಚಲೋ ಮಾಡಿ ಹೇಳಿ ಅಪ್ಪಾಜಿ. ನಾ ಹೇಳ್ತಿಲ್ಲ, ಡಿಮಾಂಡ್ ಅಂದ್ರೆ ಹಿಂಗಿರುತ್ತದು.
ಏ ಭಾರಿ ಐತಿ ನಿಂದು.
ನನಗೆ ಕರ್ದಕ್ಕಿ ಈಗ ನೋಡಲಿ ನೋಡಲಿ, ಕೈ ಅಳಗಾಡಿಸಿಲ್ಲಕ್ಕಿ, ನಾನು ಅಳಗಾಡಿಸ್ಬೇಕೀಗ.
ಹಾಯ್,
ನಿಂದು
ಹಾಯ್,
ಹಲೋ,
ಹಾ ಮಾತಾಡಿ.
ಯಾವಾಗ ಬಂದ್ರಿ?
ಬಂದು ಆಗ್ಲೇ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ
ನಲ್ವತ್ತು ವರ್ಷ ಆತ್ ಮಗ ಅಂತ.
ಹತ್ತು ಹದಿನೆಂಟು ಹತ್ತೊಂಬತ್ತು ಅಂತ.
Hi uncle.
Uncle ಹೊಡಿತೀನಿ ಸುಬ್ಬೆ.
ನಡಿ. ಆಕಿ ಅಂದಿದ್ದಕ್ಕೆ ನನ್ನ ಸಿಟ್ಟು ಬರಲಿಲ್ಲ. ನೀ ಏನು ಅಂಕಲ್ನ ಹೊಡಿತೀನಿ ಸುಬ್ಬಿ ಏನು ಮಾಡಿಲ್ಲ, ಮೆಟ್ಲು ಹೊಡಕಿನ ಪಟ್ಟು ಹತ್ತಳ ಬಾತರ. ನಾ ಬಿಡ್ತೇನೆ ಈಗ.
ನಿಂದ ತಗ ತೋರಿಸ್ಲಿಕ್ಕೆ ಒಳಗಿನ ಆಕ್ರೋಶದ ಬೆಂಕಿಯ ಜ್ವಾಲೆಯ ಕುದಿಯನ್ನು.
ಹ್ಞೂ, ಇವ ಏನ ಜ್ವಾಲಾಮುಖಿ ಕೆಂಪಂದು, ಜ್ವಾಲಾಮುಖಿ ಕೆಂಪ ಇರ್ತಾರೆ.
ಕೆಂಪೈತನ? ಒಂದೊಂದು ಸುಟ್ಟು ಕರ್ಗಾಗಿರ್ತದೆ.
ಈಗ ಹೆಂಗ ನೋಡ. Hi, hello Aunty.
Hi, hello.
ಉರಿತಿಲ್ಲ ಉರಿತಿಲ್ಲ ಈಗ ಉರಿತಿಲ್ಲ.
ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಏ, ನಾ ಯಾಕೆ ಅಂಕಲ್ ಆಗಲಿಲ್ಲ?
ಅಂಕಲ್ ಅಲ್ಲ ನೀನು, ಅಜ್ಜ.
ದೋಸ್ತ, ಎಷ್ಟ ತ್ರಾಸ ಚಿಂತಿಲ್ಲ, ಮಂದ್ಯಾಗ ನುಗ್ಗಿಸ್ಕೊತ್ರ ಓಡಿ ಹೋಗಿ ಒಂದೆರಡು ರ್ಯಾಪ್ಟರ್ ಮಳಿ ತೊಗೊಂಬ ನಾನು ಅದನ್ನ ಹಾಕೊಂಡು ತಿರುಗಿ ಬಡ್ಕೊಂಡ್ಬಿಡ್ತೀನಿ.
ಹೇಳ. ಯಾಕ ಸೆಪ್ಟಿಕ್ ಆಗ ಚೌಕಲ್ ಕೊಡ್ತೀನಿ, ಹಚ್ಕೊಂಡ್
ಅದು ಬಿಸಿಲಿಗೆ ಚುರ್ರ ಅಂತ ಕಿತ್ತಬೇಕಾರ ಅವನವನು ಸಣ್ಣ ಹುಡುಗರು ಚಡ್ಡಿ ಬಿಸಿದಂಗೆ ಮಾಡ್ತಾಳ ಆಕಿ. ಹೋಗಿನ ಮಾತಾಗ ಆ ಕಡೆ
ಏ, ಹಿಂಗ್ಯಾಕ್ ನಿಂತ ದಾರಿ ಮ್ಯಾಗ ಇಬ್ರು?
ನಿನ್ ಸಂಬಂಧ ನೋಡಿ ಏನ್ ಮಾಡಕ್ಕೆ? ನಾವಿಬ್ರು ಪಕ್ಕ ಪಕ್ಷಿ ಅಂತ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೀವಿ. ಯಾಕಂದ್ರೆ ನಾವು ಹಿಡ್ತಾ ಹಿಡಿದು ನಿಮ್ಮಿಬ್ರು. ಹ್ಞೂ, ಅದು ಬೇರೆ ಏನಾರ ಮಾತಾಡೋದು. ನಿನ್ನೆ ಆಗೈತೆ ಅನ್ನೋದು. ಹ್ಞೂ ಬಿಡು ನೋಡ, ಈಗ ನನ್ನ ಬಗ್ಗೆ ಇಟ್ಟು ಹೇಳಿದ್ರ ಆಕಿ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳೋದು ಕೆಟ್ಟದಾಳ ಆಕಿ. ಅವಿ, ನಾವಿಬ್ರು ಸೇರಿ ನಿನ್ನ ಲವ್ ಮಾಡ್ಬೇಕಂತ ಮಾಡೀವಿ.
ಏನ ಏನ
ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ. ಅದ್ರಾಗ ನಿನ್ನ ಮುಂದೆ ತ್ರಾಸ ಆಗ್ಬಿಡ್ದಲ್ಲ, ಅದಕ್ಕೆ ನೀ ಇಬ್ರಾಗ ಒಬ್ರನ್ನ ಮದುವೆ ಆಗ್ಬೇಕು.
ಏನಾಗ್ಬೇಕು?
ಇಬ್ರಾಗ ಒಬ್ರನ್ನ ಮದುವೆ ಆಗ್ಬೇಕು ನೀನ್, ಪ್ಲೀಸ್.
ತಲ್ಯಾಗ ಒಂದು ಕೊಟ್ರೆ ಐದು ಬಳ ಮೂಡ್ತಾವ ನೋಡಿ.
ಯಾಕಲೆ
ಇಬ್ರಾಗ ಒಬ್ಬನ ಇಬ್ರಾಗ ಒಬ್ಬನ ಯಾಕಲೆ ಇಬ್ರೊಳಗ ಒಬ್ಬನ್ನ ಮದ್ವೆ ಆಗು.
ಅದು ಹಿಂಗ ಬರಾತಿ, ಕೈ ಹಿಂಗ್ ಬಿಡ್ಯಾಕತ್ತದ.
ಒಂದು ಕೊಟ್ಟನಂದ್ರ ಎಲ್ಲ ಬರ್ತಾವ ಮಗನ.
ಯಪ್ಪ, ನಾನೇನ್ ತಲೆ ಕೆಟ್ಟಿಲ್ಲ, ನಿಮ್ಮಂತ ಹುಚ್ಚನ ಮಕ್ಕಳು ಮದುವೆ ಆಗಾಕ.
ಹಾ ಹ್ಮ್ ಕರೆಕ್ಟ್ ರೀ. ನಾ ಅವಂಗ ಬಡ್ಡ ಕೊಟ್ಟಿನ ಅವಂಗ ಎರಡ್ ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಕೋಮ ತಂದು ಕೊಟ್ಟಿನ ಅವಂಗ.
ಏನ
ಕೋಮ್ ಅಂದ್ರೆ ಏನ್ಲೆ?
ಹಣಿಗಿ ಹಿಕ್ಕೋರ್ ಅಂತ ಕೊಟ್ಟು ಬರೀ ಹಿಂಗ್ ಗುಂಗುರು ಗುಂಗುರು ಕೂದ್ಲ ಮಾಡ್ಕೊಂಡ್ ಬರ್ತಾನ ನೀವು ಹೊತ್ತ. ಹಿಕ್ಕೋ ಬರಲಿಲ್ಲ ನೀನು.
ನಿಮ್ಮ ಆ ಕೇಳಿದ ಕೂದ್ಲು ಕೆಟ್ಟ ಒಂದಿಲ್ಲ, ನಿಮ್ಮ ಮೌನ್ ಒಳಗಿನ ತಲೆ ಕೆಟ್ಟ ತಂದಾಳಕ್ಕೆ.
ಹ್ಞೂ, ಅದು ನನಗಿಲ್ಲ ಅದು ತಲಿ.
ಏನಿಲ್ಲ ಹೋಗಲೇ, ಆಗಂಗಿಲ್ಲ ನೀನು.
ಏ, ಹೋಗತ್ತಾಗ. ಸ್ವಲ್ಪ ದೂರದಿಂದ ಮಾತಾಡಕ್ ಬರಂಗಿಲ್ಲ ನಿನಗ.
ಆಗಂಗಿಲ್ಲ ನನಗ.
ನನಗ
ನಾ ಹಿಂಗಾದಿನ್ ನೋಡು.
ಚಲೋ ಮಾಡಿದೆ, ನಾವು ಹಂಗಾಗ್ಬೇಕಲ್ಲ.
ಯಾಕ ಹೆಂಗಾಗ್ತಿ?
ನೀ ಹಿಂಗಾದ್ರೆ ಮತ್ತೆ ನಾವು ಹಂಗಾಗ್ಬೇಕಲ್ಲ.
ಏ ಹುಚ್ಚನ ಮಗನ, ನಿನ್ನೂ ಯಾವ್ದಾರ ಹುಡುಗಿ ಮೆಚ್ಚಿ ಮದುವೆ ಆಗ್ತಾಳ? ಕಲ್ತೆ ಐತೆ ನಿನಗದು?
ಹುಚ್ಚಿ, ಎವರ್ ಗ್ರೀನ್ ಇದು.
ಆ
ನನ್ನ ಮದುವೆ ಆದಂತಿಕೋ ಎಷ್ಟು ರೊಕ್ಕ ಉಳಿದ್ ಗುರ್ತ ನಿನಗೆ?
ಎಷ್ಟು ಉಳಿತೈತಿ?
ಕಟಿಂಗ್ ಮಾಡಿಸೋಜಿಲ್ಲ, ಶಾಂಪೂ ತರ್ಬೇಕನ್ನಂಗಿಲ್ಲ, ಏನು ಕೋಮಂದ್ರು ಬೇಕಾಗೇ ಇಲ್ಲ ನನಗೆ. ದೇವ್ರು ಎಂಥ ಶಾಣೆ ನೋಡು, ಇಲ್ಲಿಯೂ ತೆಗ್ದಾನ ಇಲ್ಲಿ ಕೊಟ್ಟಾನ. ಇವಕ್ಕೇನು ಶಾಂಪೂ ಹಚ್ಚಾಕ ಬರುತ್ತಾ, ಹಿಕ್ಕಾಕ ಬರುತ್ತಾ?
ಗೊಬ್ಬರ ಹೋಗಲ್ಲಿ.
ಇವ್ರವನು ಹೊಯ್ಕೋತ ಆಗಿಬಿಡತ್ತ ನನ್ನ ಜೀವನ. ದೋಸ್ತ, ಹೆಣ್ಮಕ್ಳನ್ನ ಹೆಂಗ್ ಒಲಿಸ್ಕೋಬೇಕು ಅನ್ನೋದು ನನಗೆ ನೋಡಿ ಕಲ್ತ್ಕೊ ನೀನು.
ಹೌದು
ಅದ್ರಾಗ ಒಂದ್ ಮಾತು ಈ ಅಕ್ಕಿನ ಏನಂತ,
ಅಣ್ಣ, ಅವ ಯಾವ ಒಟ್ಟು ಏಕ ಚಾಲ ಮಾಡಿಬಿಟ್ಟ ನಾವು ಯಾವ ಪುಣ್ಯ ಯಾವ ಲಕ್ಷ ಕೊಟ್ಟರು ಹಿಂದಿರ್ತೈತಿ
ನೀ ಕೇಳಿದ್ರೆ ಒಂದು ಮಾತು ಮಾತಾಡಂಗಿಲ್ಲ, ನಿನಗ ಅಂತ ಪ್ರಾಬ್ಲಮ್ ಐತಿ.
ನಾ ಪಟ್ಲ ಕುಡಿದು ಒಳಗೆ ಹೋಗ್ಬಿಡ್ತೀನಿ. ಅದಕ್ಕ ಅಪ್ಪಿ, ಹೆಣ್ಮಕ್ಳ ಕಡೆಯಿಂದ ಹೆಂಗ್ ಒಲಿಸ್ಕೋಬೇಕು ಅನ್ನೋದು ನನಗೆ ಬರೋದು.
ಹೇಳಪ್ಪ. ಹಾ, ಒದರ್ಸ್ಬೋದು ಒದರ್ಸ್ಕೊಳ್ಳೋದು ಎರಡು ನಿನಗ ಬಿಟ್ಟನು.
ಏ ಅಪ್ಪಾಜಿ ಹಂಗಲ್ಲ, ಈಗ ಆಕಿ ನನ್ನ ಹೆಂಡತಿನ ಬಡಿತಾಳ.
ಹ್ಮ್
ಏ ಅವಿ, ನಿನಗೆ ಮೊನ್ನೆ ಅಂಗಡಿ ಕರ್ಕೊಂಡೋಗಿ ಐದೂವರೆ ಸಾವಿರ ರೂಪಾಯಿ ಸೀರೆ ಕೊಡಿಸಿದ್ದಲ್ಲ, ಅದನ್ನ ಉಟ್ಕೊಂಡು ಅಡ್ಡಾಡೋದು ಬಿಟ್ಟು ಏನ್ ಮಾಡಕತ್ತಿ ನೀನು?
ಏನ
ಜಂಪರ್ ಹೊಲಿ ಹಾಕ್ಯಾಳ.
ನಿನ್ನ ಕೇಳಿದ್ನ್ಯಾ, ನಿನ್ನ ಕೇಳಿದ್ನ್ಯಾ? ನಾ ಹಿಂಗ ನೋಡು, ಅಡಿಗೆ ಮನೆ ಲೈಟ್ ಹಚ್ಚಿರ್ತೀನಿ, ಬಾತ್ರೂಮ್ ಲೈಟ್ ಹಾಕಿಬಿಡುತ್ತೆ.
ನೀ ನನಗ ಐದು ಸಾವಿರ ರೂಪಾಯಿ ಸೀರೆ ಕೊಡ್ಸಿ ಬಂದ್ ಕೊಡಿಸಿ ಹೋದ್ರು ನಿನಗ್ ಸಮಾಧಾನ ಇಲ್ಲ, ನನಗೇನ ಕೊಡ್ಸಿಲ್ಲ.
ಕೊಡಿಸಿದ್ದೆ.
ನಿನಗೇನ್
ನೆಟ್ ಕಟ್ಟಿಬಿಡ್ರಿ ನಡ್ಬರ್ಕ ಹಾರ್ಸ್ಯಾಡ್ ಹೊಡಿಬೇಕು ನೋಡಿ ಹಂಗ. ನೀ ಯಾವಲೇ ಮಾ ಆಕಿ ಹೊಡ್ಯಾಕತ್ತಲ್ಲ ಎಂತ ಚಂದ, ನೀ ಯಾಕೆ ನಡ್ಬರ್ಕ ಬಂದಿ?
ಹೆಂಗ್ ಹೆಂಗ್ ಕೂತ ಹೆಂಗ್ ಕೂತ
ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿದ್ಲು? ಮುಟ್ಟುದು ಏನೈತಿ ಮಗನ, ಇದಕ್ಕೆ ಹೆಡ್ ಮಸಾಜ್ ಅಂತಾರ. ಇದ್ರ ಸಲುವಾಗಿ ಎಷ್ಟೋ ಮಂದಿ ತಿಳಿಲಾರ್ದವ್ರು ಎಂಟು ಸಾವಿರ ರೂಪಾಯಿ ಕೊಟ್ಟು ಗೋವಾದಾಗ ಮಾಡಿಸ್ಕೊಂಡ್ ಬರ್ತಾರ. ನಾ ಪುಗುಸಿಟ್ಟೆ ಮಾಡಿಸ್ಕೊಂತೀನಿ. ಇನ್ನು ಮ್ಯಾಲೆ ಕುಂತು ಬಡಿತಾಳ ಆಕಿ ನನ್ನ. ನೀನು ನನ್ನ ಹೊಡೆದಿಲ್ಲ, ನಾ ನಿನಗೇನು ಸಂಬಂಧ ಅಂತ ಹೊಡೆದೆ?
ಹೊಡದ್ನ ನಾಯಿ ಬಡದಂಗ.
ನಾ ನಿನ್ ತಾಳಿ ಕಟ್ಟಿದ ಗಂಡ. ಹೋಗು ಬರೋ ಹುಡುಗರನ್ನೆಲ್ಲ ಮುಟ್ಟಿ ಮುಟ್ಟಿ ಮಾತಾಡ್ಸದ ಮೇಲೆ ನೀ ಎಂಥ ರಣಚಂಡಿ ಆಗಿರ್ಬೇಕು. ಬಾರಲ್ಲಿ ಹೋಪ್ಲೆಸ್ ಗರ್ಲ್.
ನಿನ್ನ ಕನ್ನಡನ ಹೊಯ್ಕೋಕ್ ಬರಲ್ಲ.
ಹೆಂಗ್ ಕೂತ ಹೆಂಗ್ ಕೂತ
ಹೆಂಗ ಮುಟ್ಟಿದ್ಲು, ಹೆಂಗ ಮುಟ್ಟಿದ್ಲು? ಅದು ಮೇನ್.
ಯಾಕ ಕೇಳಿ ನಿಂತ
ಈಕಿ ಮದುವೆ ಆದವ ಚಲೋ ಅನ್ಸುತ್ತಪ್ಪಾಜಿ. ನಾನು ಗಂಡಸರ್ನ ಬಸರು ಮಾಡ್ತಾಳೆ ಈಕಿ.
ಹಂಗದಳೈತೆ. ಹೆಂಗ್ ಮಾಡೋದು ಇನ್ನು?
ಲಾಸ್ಟ್ನೇದ್ದು ಪ್ರಪೋಸ್.
ಮಾಡ್ಲಾ?
ಅದಕ್ಕೆ ಈಕಿ ಒಲ್ಯಾಕ ಬೇಕಲ್ಲ.
ಹೊಲಸ್ಕೋ.
ಎಂತೆಂಥವ್ರು ಪ್ರಪೋಸ್ ಮಾಡ್ರೆ ನನ್ನ ಕಡೆ ಬಂದು ಮಾಮ ಮುತ್ತು ಕೊಡು ಅಂತ ಕೇಳ್ಯಾರ.
ಹೌದೌದು,
ಅದ್ರಾಗ ನಿಂದ ಸಪೋರ್ಟ್ ನಂಗೆ ಬೇಕು.
ಐತ್ಲ ನಾನು.
ಹಾ, ಎಲ್ಲಿ ಒಂದು ಹಾಡು
ಹಾ, ಏನಂದಿ?
ಹಾಡು.
ಹಾಡಿಸ್ಬೇಡ, ದನಿ ಇಲ್ಲ ನನಗೆ.
ಓ, ಫಸ್ಟಿಗೆ ಫೇಲ್ ಹಾಕಿ ನೀನು. ನನ್ನ ಸಲುವಾಗಿ ಹಾಡು.
ಒಟ್ಟ ದನಿ ಸರಿ ಇಲ್ಲ, ಹಡಸ್ಬೇಡ.
ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಅಂದಿ ನೀನು.
ಎಲ್ಲ ಕರೆ, ಹಡಸ್ಬೇಡ, ದನಿ ಇಲ್ಲ.
ನನ್ನ ಸಲುವಾಗಿ ಹಾಡಾಕ ನಿಂತಿಲ್ಲ.
ಗಂಟ್ಲು ಬ್ಯಾನ್ ಐತೇನು ಹಾಡ್ತಾರಲೇ? ಹಾಡ
ಅಪ್ಪಾಜಿ ಅಪ್ಪಾಜಿ, ಇದು ಒಂದು ಸಲ ಹಾಡೋ ಸಾಕು.
ಒಂದ್ ಹಾಡ್ಬೇಕಾ? ಒಟ್ಟು ಒಂದ್ ಆಯ್ತು ಕೊಡು.
ಏ ನಿಂದ್ರ,
ಚಾಲೆ ಚಾಲೆ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಕೊನೆಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಮುಗಿದು ಬಂದಿರೋ ಕಂದ ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ.
ಅವೇ ಇಲ್ಲಿ ಬೇಡ, ಊರಾಗ ಹೋಗೋಣ ಬಾ, ಮಂಗ್ಯಾ ಸತ್ತ ಪಟ್ಟಿ ಐತ್ ಬಿಡ್ನ.
ಸರ, ಈ ಅಂಗಿ ನೋಡಿ ಗುರ್ತಾಕತ್ತೀವಿ ಮನುಷ್ಯ ಅಂತಂದು. ಅದಕ್ಕೆ ಬರೇ ಮೈಲೆ ಮಾಡ್ರಿ. ಒಂದು ಮುರುಕು ಕುರ್ಚಿ ತಗೊಂಡು ಅದಕ್ಕೆ ಹಗ್ಗ ತಗೊಂಡು ಬಿಗದು ಬಿಡ್ರಿ. ಭಂಡಾರ ಕುಂಕುಮ ಸೇಸ್ತು ಹೋಗಿ ಕರೆಂಟ್ ಹಿಡಿದು ಮಂಗ್ಯ ಸತ್ತದಂತ ಪಟ್ಟಿ ಐತಿ ಬಿಡ್ರಿ ಹೋಗಿ.
ಏ ಇದೇನು ಬೂತಿಲ್ ಹೆಣ ಮಾತಾಡಕತ್ಬಿಟ್ಟಿದ್ದಲ್ಲ. ಈ ಹೆಣ ಬೇಡಪ್ಪ, ಬೇರೆ ಹೆಣ ತಗೋ.
ಜೀವಂತ ಕೂಡ ಜೀವನ ಮಾಡೋದ್ನ ಅಂದ್ರೆ ಹೆಣ ಕೂಡ ಬಾಳೆ ಮಾಡಕ್ ಹೊಂಟತ್ತು ದೋಸ್ತ. ಐ ಯಪ್ಪು, ಮೂಗಿನೊಳಗ ತುರುಕ್ಯಾಳಾಕಿ. ನೀ ಏನು ದೋಸ್ತ, ನಾ ಸತ್ತಿ ನನ್ನ ಸ್ಟೇಟಸ್ ಇಡಾಕತ್ತಾರ ಎಲ್ಲರೂ.
ನೀ ಏನ್ ಹೇಳಿದ್ ನನಗ?
ಏನ್ ಹೇಳಿದ್ದೆ?
ಹಾಡಂದಿ.
ಹ್ಞೂ ಹೇಳಿದ್ದೆ, ಹಾಡಿದೆ.
ನಾ ಏನ್ ಮಾಡೀನಿ? ಮುಗಿತಲ್ಲ.
ಅಯ್ಯೋ, ನಂದ ತಪ್ಪಾಗೈತೆ ದೋಸ್ತ. ಅದೇನಾಗೈತೆ ಅಂದ್ರ ಹಂಗಲ್ಲ ಪಜಿ, ನೀ ಹಾಡಿದ ಹಾಡಿಗೆ ಆಕಿ ಇಲ್ಲಿ ಬಂದು ನಿಂದಿರ್ಬೇಕು.
ಮತ್ತೆ ಹೆಂಗಪ್ಪ? ಎಲ್ಲೆ?
ಇಲ್ಲಿ ಮಗ್ಲ ಹ.
ಅಲ್ಲೇ ಒಂದ ಜಾಲಿ ಜಾಲಿ.
ಎಲ್ಲ ಎಲ್ಲ ಹೊಯ್ಕೋದು ಖಾಲಿ ಖಾಲಿ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಕಟ್ಟಪ್ಪ ಕಟ್ಟಪ್ಪ.
ರುದ್ರ,
ಹೇಳ್ರಿ ದಣಿ.
ನಾ ತಗೊಂಡಿದ್ದ ತೀರ್ಮಾನ ಬರೋಬ್ಬರಿ ತಾನೇ?
ಸರಿ ಐತ್ರಿಪ್ಪ. ಸುತ್ತ ಹತ್ತು ಹಳ್ಳಿಯಾಗು ನ್ಯಾಯಾಧೀಶರಾಗಿರೋ ನೀವು ಯಾವತ್ತಾದರೂ ತಪ್ಪು ಹೇಳ್ತೀರೇನ್ರಿಪ್ಪ? ನೀವು ಕೊಟ್ಟ ನ್ಯಾಯದಿಂದ ಅಲ್ಲವೇ ನಮ್ಮ ಊರು ಕ್ಷೇಮವಾಗಿ ಇರೋದು.
<laughs> ಹಾಗಾದ್ರೆ ಇದು ಎಂತ ಹೋಪ್ಲೆಸ್ ಹೆಣ್ಣು. ಆ ಹಾಲು ಬೆರೆಸಿದ ವಿಷಯವನ್ನು ತನ್ನ ಮಗನಿಗೆ ಕುಡಿಸು ಅಂತ ಹೇಳಿದ್ರೆ ತಾನೇ ಕುಡಿದು ಬಿಟ್ಟಿದ್ದಾಳಲ್ಲ. ಅಂದ್ರ ನಾನು ಸಾಯಾಕ ಹತ್ತೀನಿ ಈಗ, ನನ್ನ ಸಾಯ ಹೊಡಿಬೇಕನ್ನೋ ನೀ ಈಗ.
ನೀ ಏನ್ ಹೇಳಿದಿ? ಯಾಕೆ ಅಲ್ಲಿ ಬರ್ಬೇಕಂದ್ಯಾ?
ನಾ ಹಾಲ್ ತರಕತ್ತಿದ್ದೆ, ನೀವ ಮಿಸ್ ಮಾಡಿದ್ರು.
ಹ್ಮ್
ಹೋಲ್ ಬಿಡ್ರ, ಆ ಕಡೆ ಒಟ್ಟ ತಲೆ ಕೊಡ್ಬೇಡ.
ಒಟ್ಟ ಹಿಂದೆ ನೋಡಬೇಡ. ನೀ ಹೇಳಿಲ್ಲ ನನಗ. ನೀ ಮಾತಾಡೋದು ಸುಮ್ಮ ಒಳಗೆ ಬಂದಿರಿ, ನೀ ಮಾತಾಡೋದು ಸುಮ್ಮ ನಡಿ ಒಳಗ. ಬೇಡ, ಕಡೆ ತಿರಿ ಕಡೆ ಹೋಗು.
ನಾ ಹಾಲ್ ತರಕತ್ತಿದ್ನಲ್ರೋ, ನೀವ್ ಯಾಕೆ ಮುಗಿಸ್ಬಿಟ್ರಿ?
ಮತ್ತ
ನಾ ಅಂತಿದ್ದೆ ಬಂದು, ಮಗ ಹೋದರು ಮಗ ಇರ್ಬೇಕು, ಮಗ ಹೋದರು ಮಗ ಇರ್ಬೇಕು.
ಏನಂತ
ನಾಳೆ ತಾಯ್ತ ಕಟ್ಟಿಸ್ಕೊಂಬಲ್ಲಿ ನೀನ್ ಜ್ವರ ಬಂದ್ರು ಬಂದು.
ಅಪ್ಪಾಜಿ, ದೇವ್ರ ಅಂತ ನೋಡು, ಮಾಂಗಲ್ ಇಲ್ಲಿ ಇಟ್ಟಾನ.
ಮತ್ತೆ ಎಲ್ಲಿ ಯಾಕೆ ಹೆಣ್ಮಕ್ಳು ತಲೆ ಮೇಲನ
ನಾ ಯಾರಿಗೂ ಕಟ್ಟಿ ಗೊತ್ತ ಇಲ್ಲ ಇನ್ನು. ಆದ್ರ ಅಪ್ಪಾಜಿ ನೀ ಹಾಡು ಹಾಡಿದ ಯಾಕೆ ಹಿಂಗೆ ಮಾಡಕತ್ತಿ?
ಯಾಕೆ ಏನಾತು?
ಆಕಿ ನನ್ನ ಕೈ ಹಿಡಿಲಿಲ್ಲ ಆಕಿ.
ಕೈ ಹಿಡಿಬೇಕನ? ಮತ್ತೆ ಇದಕ್ಕೆ ಬ್ಯಾರೆ ಹಾಡ್ತಿದ್ ನಾವು ಒಮ್ಮೆ ಹೇಳ್ಬೇಕು ದೋಸ್ತ್, ನೀ ಒಟ್ಟು ಹುಡಿ ಕೈ ಹಿಡಿಬೇಕಲ್ಲ ನೋಡ.
ಹ್ಞೂನಪ್ಪ,
ಮತ್ತೆ ಹಿಕಟ್ ನೀ ಹಂಗ ಹಿಂಗ ಅನ್ಬಾರ್ದು ನನಗ. ಕೈ ಹಿಡಿಬೇಕಲ್ಲ ಒಟ್ಟು ಜಾಲಿ ಜಾಲಿ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ.
ನೀವೇನು ಸರ್, ಮನೇಲಿ ಒಂದು ಸಣ್ಣ ಫಂಕ್ಷನ್ ಅಂತ ಹೇಳಿದಕ್ಕಾಗಿ ನಾನು ಹಾಗೆ ಕೈ ಆಡಿದ ಸ್ವಲ್ಪ ಡಿಂಗ್ ಡಿಂಗ್ ಅಂತ ಬಂದ್ಬಿಟ್ಟೆ. ಮನೇಲಿ ತಂಗಿ ಹುಟ್ಟಹಬ್ಬ ಇದೆ ಅಂತ ಹೇಳಿದ್ರೆ ಏನಾದ್ರು ಒಂದು ಕಾಣಿಕೆ ತರ್ತಿದ್ದೆ
ನೋಡೋಣ ಯಾವ ಕಾಣಿಕೆ ಯಾರು ಯಾವಾಗ ಕೊಡ್ತಾರೆ ಅಂತ ನೋಡೋಣ.
ಅಂದ್ರೆ ಅಷ್ಟೆಲ್ಲ ತಂದು ಕೊಟ್ರೆ ನಿಮ್ಮ ಮಗಳು ಕೊಟ್ಟ ಮದುವೆ ಮಾಡ್ತೀರ?
ಇಲ್ಲ, ದೊಡ್ಡ ಹಚ್ಚಿರ ಇಬ್ರು.
ಮುಚ್ಚಬಾಯ್, ಅವ ಅಂದಿದ್ದು ನನಗ, ನೀ ನನ್ನ ತಂಗಿ ಅಂತ.
ಏನಂತ ಇಬ್ರು ಇರ್ಬೋದು. ಮಾಮ, ನೀ ಏನ್ ಮಾಮ, ಪಾಪ ಅಣ್ಣನ ವಯಸ್ಸು ಹೌದು, ಏನನ್ನ ಮಾತಾಡ್ತೀಯ? ಪಾಪ ನಮ್ ಕಾಕ ಕಣ್ಣ ಕಾಡ್ತಾರ ಅವ್ರು.
ನಿಮ್ಮಿಬ್ರು ತಪ್ಪಲ್ಲ ಅದು. ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತು. ಅದು ನಾನೇನು ಕಿತ್ಕೊಳ್ಳಿಲ್ಲ, ಡೈರೆಕ್ಟ್ ನಾನೇ ಅಲ್ಲಿ. ಸರ್, ಒಂದು ಮಾತು ಇಷ್ಟೊತ್ತರ ಅರ್ಥ ಆಗಿಲ್ಲ ಅಂದ್ರೆ ನೀವು ಇಷ್ಟೊತ್ತರ ನನಗೆ ಸಹಾಯ ಮಾಡಿಲ್ಲ
ಏನು?
ಹ್ಮ್ ಇಬ್ಬರಿಗೆ ಸಹಾಯ ಮಾಡಿ ಮದುವೆ ಆಗಾಕ ಪ್ರಪೋಸ್ ಮಾಡಕ ಹಾಡು ಹಾಡಿ ಮದುವೆ ಮಾಡಿ ಬೆಡ್ರೂಮ್ನ್ಯಾಗ ಕದ ಹಾಕಿ ಫಸ್ಟ್ ನೈಟ್ ಮಾಡಿಸಿ ನಾ ಹೊಯ್ಕೋತ ಹೋಗ್ಬಿಡ್ತೀನಿ. ನಿಮ್ಮ ಅವ್ನು ಹೆಂಗದ ನೋಡಿ, ಅವ್ನು ಕಾಯಿ ಹೊಡು ಕಲ್ಲಾಗೆ ತಲೆ ಅನ್ನೋದು ಮಂಗ್ಯನ ಮಗಂದು. ಹ್ಮ್ ಹಾಡು ಹಾಡ ಅಂತ ಪ್ರಪೋಸ್ ಮಾಡ್ತಾನ. ಆಗುದಿಲ್ಲ ಪಜೆ.
ಅಂದ್ರೆ ನೀನು ಇಷ್ಟೊತ್ತರೆಗೂ ಮಾಡಿದ್ದು
ಕಪಟ ನಾಟಕ ಸೂತ್ರ.
ಆಹಾ, ದುಶ್ಮನ ಕಹಾಯ್ ಅಂತಂದ್ರ ನೋ ಹಿಡ್ತಾ ಹಿಡಿತು ಮಗ್ಗಲ ಮೇ ಇನ್ನು ಮೇಲೆ ನಾನು ನಿನ್ನ ದೋಸ್ತಿ ಕಟ್ಟಲೆ ಹೋಗಲೇ, ಇನ್ನು ಮೇಲೆ ನೀ ಯಾರು ನಾ ಯಾರು ಹೋಗಲೇ.
ಹೋಗಲೇ ಹೋಗಲೇ ಹೋಗಲೇ. ನೀ ಏನ್ ನೀ ಏನ್ ಸಂಬಂಧ ನನಗ?
ಏ ಇಷ್ಟೊತ್ತರ ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಅದೆಲ್ಲ ಹೊಲಕ.
ಹೋಗಲೆ, ಯಾ ಪಿಟ್ಟಿ ಪಿಟ್ಟಿ ಹೋಗಲೆ.
ಕಾಕ, ನಿಮಗ ಲವ್ ಮಾಡಕ ಬರವಲ್ದು, ಮದುವೆ ನೀವೇನ್ ಮಾಡ್ತೀರೋ?
ಹೋಯ್, ಈ ಮಾತಾ ಟಕಳೆ ಹೇಳು. ಇವನವನು ಪ್ರಪೋಸ್ ಮಾಡಕ ಮೂರ್ ತಾಸು ತಗೊಂಡ. ಈ ಮೂರ್ ತಾಸು ನನಗೇನಾರ ಟೈಮ್ ಕೊಟ್ಟಿದ್ರೆ ಇಟ್ಟೋ ತಾಳೆ ಮೂರ್ ಮಕ್ಳು ಹಾಕಿದ್ದು ನಿನಗೆ.
ಅಪ್ಪಾಜಿ, ನಿನ್ನ ಸಾಬೂನು ಅಟ್ಟು ಸ್ಪೀಡ.
ಹೇಳು, ಯಾಕೆ ನೀನ್ ಸಾಬೂನ್ ಅಷ್ಟು ಸ್ಲೋನಾ?
ಅಪ್ಪಾಜಿ, ಯಾಕೆ ಕೇಳ್ತೀಯ ನನ್ನ ಸಾಬೂನು? ನನ್ನ ಸಾಬೂನು ಹಾಲಿಂದ ಮಾಡಿದ್ದು. ಉಜ್ಜಿ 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 ಸರ್ರಂತ ಬಚ್ಚಲ ಮೋರಿಯಲ್ಲಿ ಹಾಸಿ ಹೋಗುದು. ಈಗ ಹಾಲು
ಕಣ್ಣ ಕೊಡು, ಕಣ್ಣ ಕೊಡು, ಬರೇ ಹೆಂಗಸರ ಮೇಲೆ ಇರ್ತದ ಕಣ್ಣು ನಿಂದು.
ಮತ್ ಗಂಡಸರ ಮೇಲೆ ಉಪಯೋಗ ಏನೈತ ಅವಂಗ?
ಮೊದಲ ಒಂದ್ ಕೆಲಸ ಮಾಡ್ರಿ,
ಇದ ಕೆಲಸ ರಗಡ ಆಯ್ತು, ಮತ್ತೆ ಯಾವ್ದು ಮಾಡೋದಿನ ಕೂಡ ಸಾಧ್ಯ ಇಲ್ಲ.
ನನ್ ಜೊತೆ ಡ್ಯಾನ್ಸ್ ಮಾಡ್ರಿ. ಯಾಕ?
ಯಪ್ಪ ಕೊಂದು ಬಿಡು, ನನ್ನ ಕೊಂದು ಬಿಡು. ಯಾಕ ಈಕೇನು ಮರ್ಯ, ಒಂದ ಸ್ಟೆಪ್ ಹತ್ತು ಸಲ ಹಾಕ್ತಾಳಪ್ಪ ಹಿಂಗ. ಈಕೆ ಕೂಡ ನಾವು ಕುಣಿಯಾಕತ್ರ ನಾವು ಮಂಗ್ಯಾಗತ್ತೆ ಕುಣಿಬೇಕಾಗತ್ತಿ.
ಈಗ ನನ್ ಜೊತೆ ಡ್ಯಾನ್ಸ್ ಮಾಡ್ರಿ. ನನಗೆ ಯಾರು ಇಷ್ಟ ಆಗ್ತಿರೋ ನಾನಾಗಿ ಅವ್ರಿಗೆ ಪ್ರಪೋಸ್ ಮಾಡಿ ಮುತ್ತು ಕೊಡ್ತೀನಿ.
ಮತ್ತದಂತ ಐತಿ. ಹ್ಮ್ ಹಾ, ಆ ಮುತ್ತು ನನಗೆ ಕೊಡು.
ಯಾಕ?
ಯಾಕಂದ್ರೆ ಇದು ವಿಗ್ ಹಾಕೊಂಡಿನಲ್ಲ, ಹೀಟ್ ಆಗತ್ತೆ ಭಾಳ. ಅದಕ್ಕೆ ಮುತ್ತು ಕೊಟ್ಬಿಟ್ರೆ ಪೋಣಿಸ್ಬಿಡ್ತೀನಿ. ಎಲ್ಲೇ ಹೋದ್ರು ಊರ ನನ್ನ ತಲೆದ ಕಂಡಿರ್ಬೇಕೆಲ್ಲರಿಗೂ.
ಆ ಮುತ್ತಲ್ಲೋ ಕಿಸ್ ಕೊಡ್ತೀನಿ,
ಯಾ ಮತ್ತ
ನಡಿ ಟ್ರ್ಯಾಕ್ಟರ್ ತೊಗೊಂಬರ್ಲೆ, ಮನಿ ಕಟ್ಟಕ್ ಹೊಸಕೊಂಟ ಅಂತ.
ಅದ್ಯಾಕ
ಪಪ್ಪಿ ಕೊಡ್ತೀನಿ,
ಕಪ್ಪಿ ತಿನ್ನಕ್ ನಾನು ಚೀನಾದ ರಂಗೆ
ಪಾ ಕೊಪ್ಪಿ ಕೊಪ್ಪಿ ಅಂದ್ರೆ ವಾಂತಿ ಬಂದ್ಬಿಡುತ್ತೆ.
ಪಾ ಕೊಡ್ತೀನಿ.
ಐ ವಡ ವಡ ಪಾವು ಕೊಡ್ತಾಳಂತಕಿ, ವಡ ಪಾವು ಕೊಡ್ತಾಳ.
ಹೊಡಪ್ಪ ಅಲ್ಲದು.
ಏನು
ನೀನ್ ಹಿಂಗ್ ಕರ್ಕೊಂಡು
ನನ್ನ ಫಿಕ್ಸ್ ಆತಾಳ ನಿನಗಿದು
ಕಣ್ಣ ಕಣ್ಣಿಟ್ ನೋಡಿ
ಕಣ್ಣದಾವ ನೀನು.
ತುಟಿಗೆ ತುಟಿ ಹಚ್ಚಿ ಪಾ ಕೊಡ್ತೀನಿ ನಂಗೆ.
ಅಪ್ಪಾಜಿ ಲೈಟ್ ಆಫ್ ಮಾಡು. ಏನ್ ಹೇಳಕ್ ಬರಂಗಿಲ್ಲ, ಕಣ್ಣು ಮುಚ್ಚದ್ಯಾಕ ಲೈಟ್ ಆಫ್ ಮಾಡ್ಬಿಟ್ಟು ನೋಡೇ ಬಿಡ್ತೀವಲ್ಲ.
ಹಾಸಿಗೆ ಹಾಸ್ತಂತ ತಡಿ ಮತ್ತೆ.
ಡ್ಯಾನ್ಸ್ ಮಾಡ್ರಿ ಮೊದ್ಲು.
ಆಕೆ ಮುಗಿಸಿದ್ಲು ಡ್ಯಾನ್ಸ್ ಮಾಡೋದು.